ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ವರ್ಷ ಕೂಡ ನಾವು ಗಾಂಧಿ ಜಯಂತಿ ಆಚರಣೆಯನ್ನು ಶ್ರೀ ಕ್ಷೇತ್ರದ ವತಿಯಿಂದ ಅಖಿಲ ಕರ್ನಾಟಕ ಜನಜಾಗೃತಿಯ ವೇದಿಕೆಯ ಮೂಲಕ ನಡೆಸಿಕೊಂಡು ಇಡೀ ರಾಜ್ಯಾದ್ಯಂತ ಬರ್ತಿದ್ದೇವೆ. ಪ್ರಾರಂಭದಲ್ಲಿ ಬೆಳ್ತಂಗಡಿ ತಾಲೂಕಿನಿಂದ ಪ್ರಾರಂಭವಾದಂಥ ಈ ಒಂದು ಸಮಾವೇಶ ಇವತ್ತು ಎಲ್ಲ ಇಡೀ ರಾಜ್ಯದ ತಾಲೂಕು ತಾಲೂಕು ಮಟ್ಟದಲ್ಲಿ ನಡೀತಿದೆ. ಇದರಲ್ಲಿ ಮುಖ್ಯವಾಗಿ ಗಾಂಧಿ ಸ್ಮೃತಿಯ ಒಂದಿಗೆ ಗಾಂಧಿ ಜಯಂತಿ 2ನೇ ತಾರೀಕು ಗಾಂಧಿ ಜಯಂತಿ ಆಗಿದ್ದರೂ ಕೂಡ 16ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮವನ್ನು ನಾವು ಇಡೀ ರಾಜ್ಯದಲ್ಲಿ ಆಯೋಜಿಸುತ್ತಿದ್ದೇವೆ. ಅದರಲ್ಲಿ ನವಜೀವನ ಸಮಿತಿಯ ಸದಸ್ಯರಂದರೆ ಮದ್ಯ ವ್ಯಸನದಿಂದ ಮುಕ್ತರಾದಂಥ ಸದಸ್ಯರನ್ನು ಒಳಗೊಂಡ ನವಜೀವನ ಸಮಿತಿ ಸದಸ್ಯರ ಸಮಾವೇಶವೂ ಕೂಡ ಇದರೊಟ್ಟಿಗೆ ಅಡಕವಾಗಿರ್ತದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ 1 ಮತ್ತು 2 ಅನ್ನುವಂಥದ್ದು, ಇದರಲ್ಲಿ ಕಾಸರಗೋಡು ಮತ್ತು ಮೂಡಬಿದ್ರೆ ತಾಲೂಕು ಕೂಡ ಸೇರ್ಪಡೆಯಾಗಿರ್ತದೆ. ಈ ಒಂದು ಸುಮಾರು 12 ಯೋಜನಾ ಕಚೇರಿಯ ವ್ಯಾಪ್ತಿಯೊಳಗೊಂಡಂಥ ಈ ಒಂದು ಜಿಲ್ಲಾ ಸಮಿತಿಯ ಒಂದು ಆಶಯದಲ್ಲಿ ಇದೇ ಬರುವ ತಾರೀಕು 15ರಂದು ತೆಂಕಿಲ ಗೌಡ ಸಮಾಜದಲ್ಲಿ ಈ ಒಂದು ಕಾರ್ಯಕ್ರಮವು ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯ ಕಾವಂತರು ಮತ್ತು ಇನ್ನಿತರ ಗಣ್ಯರು ಇದಕ್ಕೆ ಆಗಮಿಸಿ ನಮಗೆ ಪೂಜ್ಯ ಕಾವಂತರು ಆಶೀರ್ವಾದ ಮಾಡಲಿದ್ದಾರೆ ಮತ್ತು ಇತರ ಗಣ್ಯರು ಕೂಡ ಎಲ್ಲ ಇದರಲ್ಲಿ ಈ ಒಂದು ಇದರಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ರೂಪುರೇಷೆಯಾಗಿ ವ್ಯಸನಮುಕ್ತ ಸಮಾಜ ನಿರ್ಮಾಣದಲ್ಲಿ ಜನಜಾಗೃತಿ ವೇದಿಕೆಯು ಈವರೆಗೆ ಮಾಡಿಕೊಂಡಂತ ಕೆಲವು ಕಾರ್ಯಗಳ ಸಂಕ್ಷಿಪ್ತ ವರದಿಯನ್ನು ತಮ್ಮ ಮುಂದೆ, ಸಮಾಜದ ಮುಂದೆ ಇಡಲು ಬಯಸುತ್ತಿದ್ದೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ದೂರದರ್ಶಿತ್ವದಲ್ಲಿ ಕಳೆದ 30 ವರ್ಷಗಳ ಹಿಂದೆ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಸ್ಥಾಪಿತವಾದ ಸಂಸ್ಥೆಯೇ ಜನಜಾಗೃತಿ ವೇದಿಕೆ. ಈ ಜನರ ಸಂಘಟನೆ ಇದೀಗ ರಾಜ್ಯದೆಲ್ಲೆಡೆ 37 ಜಿಲ್ಲಾ ವೇದಿಕೆಗಳು ಹಾಗೂ 16 ವೇದಿಕೆಗಳ ಮೂಲಕ ಸುಮಾರು 7,000ಕ್ಕೂ ಮಿಕ್ಕಿದ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದ ಆಂದೋಲನದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಬೆಳ್ತಂಗಡಿ ತಾಲೂಕಿನ ಉಜಿರೆ ಲಾಯದಲ್ಲಿ ಶ್ರೀ ಮಂಜುನಾಥೇಶ್ವರ ವ್ಯಸನಮುಕ್ತಿ ಸಮಾಜ ಕೇಂದ್ರವನ್ನು ಪ್ರಾರಂಭಿಸಿ ನಿರಂತರ ವಿಶೇಷ ಶಿಬಿರಗಳನ್ನು ಮತ್ತು ಸಂಶೋಧನಾ ಕಾರ್ಯಗಳನ್ನು ನಡೆಸಲಾಗುತ್ತಿದೆ. ವೇದಿಕೆಯ ಕಾರ್ಯಚಟುವಟಿಕೆಗಳಿಗೆ ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿಯಿಂದ ಸಂಯಮ ಪ್ರಶಸ್ತಿ, ರಾಜ್ಯ ಮನೋವಿಜ್ಞಾನ ಸಂಸ್ಥೆಯ ಸ್ಪಂದನ ಪ್ರಶಸ್ತಿ ಕೂಡ ಅಲ್ಲದೆ ಇನ್ನಿತರ ಅನೇಕ ಪ್ರಶಸ್ತಿಗಳು ಈ ಒಂದು ಸಂಸ್ಥೆಗೆ ಸಂದಿರ್ತದೆ. ರಾಜ್ಯಾದ್ಯಂತ ಸ್ಥಳೀಯರ ಭಾಗವಹಿಸಿದ ಸಂಘ ಸಂಸ್ಥೆಗಳ ದಾನಿಗಳ ಸಹಕಾರದೊಂದಿಗೆ ಅಲ್ಲಿ ಸಮುದಾಯ 1997ರಿಂದ ಇದುವರೆಗೆ 1995 1990 ಸಮುದಾಯ ಅಂದರೆ ಉಜಿರೆಯಲ್ಲಿ ನಡೆಯುವಂಥ ಸಮುದಾಯ ಕೇಂದ್ರದಿಂದ ಅಲ್ಲಿ 1998ರಲ್ಲಿ ಅಲ್ಲಿ ಪ್ರಾರಂಭವಾದದ್ದು. ಇದುವರೆಗೆ 1900 ಒಟ್ಟು ಇಡೀ ರಾಜ್ಯಾದ್ಯಂತ ಒಟ್ಟು 1995 ಶಿಬಿರಗಳು ನಡೆದು ಸುಮಾರು 1,35,983 ಶಿಬಿರದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳು ಮತ್ತು ಅದರಿಂದ ಪ್ರೇರಣೆಗೊಂಡಂತೂ ಸುಮಾರು ಸಾವಿರಾರು ಶಿಬಿರಾರ್ಥಿಗಳು ಇದರ ಪ್ರಯೋಜನಗಳನ್ನು ಪಡೆದುಕೊಂಡಿದ್ದಾರೆ. ಪ್ರಸ್ತುತ 173 ಸಮುದಾಯ ಶಿಬಿರ ಆಯೋಜಿಸಿ 10,000 ವ್ಯಸನಿಗಳನ್ನು ಆ ಸಮುದಾಯ ಅಂದರೆ ಲಾಯಿಲದಲ್ಲಿ ನಡೆದಂಥ ಶಿಬಿರದಲ್ಲಿ ಸುಮಾರು 10,000ದಿಂದ ಮೇಲಿನ ವ್ಯಸನಿಗಳು ಪುನಃ ಪರಿವರ್ತನೆ ಮಾಡುವ ಕ್ರಿಯಾಯೋಜನೆ ರೂಪಿಸಲಾಗಿದೆ. ವ್ಯಸನ ಮುಕ್ತರಾಗಿದ್ದು ನವಜೀವನ ಸಮಿತಿಗಳ ಮೂಲಕ ಸಭೆಯನ್ನು ಏರ್ಪಡಿಸಿ ಸ್ವಸಹಾಯ ಉದ್ಯೋಗ, ವ್ಯಕ್ತಿತ್ವ ವಿಕಾಸನ, ಕೃಷಿ ಮತ್ತಿತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೇರಣೆ ನೀಡಲಾಗುತ್ತದೆ. ವ್ಯಸನ ಮುಕ್ತ ಸಾಧಕರಿಗೆ ಜಾಗೃತ ಅಂದರೆ 25 ಶಿಬಿರಾರ್ಥಿಗಳನ್ನು ಸೇರಿಸಿಕೊಂಡು ಅವರ ಮದ್ಯ ಮುಕ್ತಗೊಳಿಸಿದವರಿಗೆ ಜಾಗೃತಿ ಮಿತ್ರ, ಅದೇ ರೀತಿ 50 ಮದ್ಯ ವ್ಯಸನಿಗಳನ್ನು ಮುಕ್ತಗೊಳಿಸಿದಂಥವರಿಗೆ ಜಾಗೃತಿ ಅಣ್ಣ ಅನ್ನುವಂಥ ಪ್ರಶಸ್ತಿಗಳನ್ನು ನೀಡುತ್ತಾ ಬಂದಿರ್ತಾರೆ. 3100ಕ್ಕೂ ಮಿಕ್ಕಿದ ನವಜೀವನ ಸಮಿತಿಗಳ ಮೂಲಕ ಇವರ ಯೋಗಕ್ಷೇಮಗಳನ್ನು ನಡೆಸಿಕೊಂಡು ಬರ್ತಿದ್ದೇವೆ. ಅಂದರೆ ಶಿಬಿರದಿಂದ ಹೋದಂಥವರನ್ನು ಅವರು ನವಜೀವನ ಸಮಿತಿಯ ಸದಸ್ಯರುಗಳಲ್ಲಿ ಆಗಿ ಮಾಡಿಕೊಂಡು ಪ್ರತಿ ವಾರ ಕೂಡ ಆಯಾಯ ಭಾಗದಲ್ಲಿ ಸುಮಾರು 3100 ನವಜೀವನ ಸಮಿತಿಯ ಮೂಲಕ ಈ ಕಾರ್ಯ ಯೋಜನೆಯನ್ನು ಅವರ ಮುಂದಿನ ಭವಿಷ್ಯದ ಬಗ್ಗೆ ಅಲ್ಲಿ ಸಮಿತಿಗಳನ್ನು ನಡೆಸಿಕೊಂಡು, ಸಭೆಗಳನ್ನು ನಡೆಸಿಕೊಂಡು ಬಂದಿರ್ತೇವೆ. ವೇದಿಕೆಯ ದುಶ್ಚಟಗಳ ವಿರುದ್ಧ ಹೋರಾಡಲು ಜಾಗೃತಿ ಸಭೆಗಳು, ಮನೆ ಭೇಟಿ, ಮದ್ಯವರ್ಜನ ಶಿಬಿರ, ನವಜೀವನ ಸಮಿತಿ ವ್ಯಸನ ಮುಕ್ತ ಸಾಧಕರಿಗೆ ಸನ್ಮಾನ, ಗ್ರಾಮ ಸಮೀಕ್ಷೆ ಕಾರ್ಯಕ್ರಮ, ಮಹಿಳಾ ಸಮಾವೇಶ, ಹಕ್ಕೊತ್ತಾಯ ಮಂಡಳಿ ಮುಂತಾದ ಅನೇಕ ಕಾರ್ಯಕ್ರಮವನ್ನು ಈ ಒಂದು ಜನಜಾಗೃತಿ ಮೂಲಕ ಮಾಡಿಕೊಂಡು ಬಂದಿರ್ತೇವೆ. ಅಲ್ಲದೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಮಾಡುವ ಮೂಲ ಅನ್ನು ಎಳವೆಯಿಂದಲೇ ಅವರಿಗೆ ಅರಿವು ಮೂಡಿಸುವ ದೃಷ್ಟಿಯಿಂದ ಸತ್ಸಂಕಲ್ಪ ಕಾರ್ಯಕ್ರಮವನ್ನು ಆಯೋಜಿತ ಮಾಡಿಕೊಂಡು ಬಂದಿರ್ತೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಶಿಬಿರ ಮತ್ತಿತರ ಚಟುವಟಿಕೆಗಳು ತಾಲೂಕಿಗೆ ಬೇಕಾಗಿ ಪ್ರತಿ ತಾಲೂಕಿಗೆ 1,25,000 ಅನುದಾನವನ್ನು ಶ್ರೀ ಕ್ಷೇತ್ರದಿಂದ ನೀಡುತ್ತಿದ್ದಾರೆ. ಅಂದರೆ ಇಡೀ ರಾಜ್ಯದ ಎಲ್ಲ ತಾಲೂಕಲ್ಲಿ 1,25,000 ಪ್ರತಿ ವರ್ಷದ ವರ್ಷ ವರ್ಷ ಪ್ರತಿ ವರ್ಷವೂ ಅನುದಾನವನ್ನು ನೀಡುತ್ತಾ ಬಂದಿರ್ತಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ. ಸತತ ಮಹೋತ್ಸವ ಕಾರ್ಯಕ್ರಮ, ನವಜೀವನ ಸಮಿತಿಗಳ ರಚನೆ ಮತ್ತು ಪುನಶ್ಚೇತನ, ಗಾಂಧಿ ಜಯಂತಿ ಕಾರ್ಯಕ್ರಮ, ಮನೆ ಭೇಟಿ ಮುಂತಾದ ಅನೇಕ ಕಾರ್ಯಕ್ರಮವನ್ನು ಈ ಒಂದು ಅನುದಾನದ ಮೂಲಕ ಸಮಾಜದ ಗಣ್ಯರ ಎಲ್ಲ ಸಹಕಾರದೊಂದಿಗೆ ಮಾಡ್ತಾ ಬಂದಿರ್ತೇವೆ. ಅಕ್ಟೋಬರ್ 2 ಗಾಂಧಿ ಜಯಂತಿಯ ಸಂಭ್ರಮವನ್ನು ಜನಜಾಗೃತಿ ವೇದಿಕೆಯ ವತಿಯಿಂದ ವಿಶಿಷ್ಟ ಮತ್ತು ವಿಭಿನ್ನವಾಗಿ ಆಚರಿಸಲಾಗುತ್ತಿದೆ.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ವ್ಯಸನಮುಕ್ತ ಸಮಾಜ ಕನಸು ಕಂಡವರು. ಯಾವ ವ್ಯಕ್ತಿ, ಕುಟುಂಬ, ಸಮಾಜ ಮದ್ಯಪಾನಾದಿ ದುಶ್ಚಟಕ್ಕೆ ಬಲಿ ಬೀಳುವುದು ಆ ಕುಟುಂಬದ ವಿನಾಶ ಕಲ್ಲದೆ ಬೇರೆ ಗತಿ ಇಲ್ಲ ಎಂದವರು. ಈ ನಿಟ್ಟಿನಲ್ಲಿ ಸ್ವತಂತ್ರ ಭಾರತದಲ್ಲಿ ನಿತ್ಯ ನಿರಂತರ ಹೋರಾಡುವ ಸಂಸ್ಥೆಯೇ ಜನಜಾಗೃತಿ ವೇದಿಕೆಯಾಗಿರುತ್ತದೆ. ಇವತ್ತು ರಾಜ್ಯಾದ್ಯಂತ 86 ಜಿಲ್ಲೆ ಮತ್ತು ತಾಲೂಕು ಕಾರ್ಯಕ್ರಮಗಳನ್ನು ಅಕ್ಟೋಬರ್ 2ರಿಂದ 16ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಸರ್ವಧರ್ಮೀಯರು, ಮಠ ಮಂದಿರದ ಯತಿವರ್ಯರು, ಸಾರ್ವಜನಿಕರು, ನವಜೀವನ ಸಮಿತಿ ಸದಸ್ಯರು, ಯೋಜನೆ ಒಕ್ಕೂಟದ ಬಂಧು ಮಿತ್ರರು ಭಾಗವಹಿಸುತ್ತಿದ್ದಾರೆ. ಸುಮಾರು 2 ಲಕ್ಷಕ್ಕೂ ಮಿಕ್ಕಿದ ಜನಜಾಗೃತಿ ಬಂಧು ಭಗಿನಿಯರು ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿರುತ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದುವರೆಗೆ ಒಟ್ಟು 149 ಮದ್ಯವರ್ಜನ ಶಿಬಿರಗಳು ನಡೆದಿರ್ತದೆ. ಇದರಲ್ಲಿ 10,871 ಮಂದಿ ಮದ್ಯವ್ಯಸನಿಗಳನ್ನು ವ್ಯಸನ ಮುಕ್ತಗೊಳಿಸಲಾಗಿದೆ. ಜಿಲ್ಲೆಯಲ್ಲಿ ಒಟ್ಟು 52 ಶಾಲಾ ಕಾಲೇಜುಗಳಲ್ಲಿ ಸತ್ಸಂಕಲ್ಪ ಕಾರ್ಯಕ್ರಮಗಳನ್ನು ಆಯೋಜಿಸಿ ಈ ಮೂಲಕ 9239 ಮಕ್ಕಳಿಗೆ ದುಶ್ಚಟಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವನ್ನು ಮೂಡಿಸಲಾಗಿದೆ. ಪ್ರಸ್ತುತ ವರ್ಷ ಒಟ್ಟು 12 ತಾಲೂಕುಗಳಲ್ಲಿ 24, ನಾನು ಈಗಾಗಲೇ ಹೇಳಿದಾಗೆ 12 ಯೋಜನೆ ವ್ಯಾಪ್ತಿಯ ತಾಲೂಕುಗಳಲ್ಲಿ 12 ತಾಲೂಕುಗಳಲ್ಲಿ 24 ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನಾಚರಣೆ ಕಾರ್ಯಕ್ರಮಗಳು, 24 ವಿಶ್ವ ತಂಬಾಕು ವಿರೋಧ ಕಾರ್ಯಕ್ರಮಗಳು. ಜಿಲ್ಲೆಯಲ್ಲಿ ಒಟ್ಟು 123 ನವಜೀವನ ಸಮಿತಿಗಳು ಇದ್ದು 1340 ಪಾನಮುಕ್ತ ಸದಸ್ಯರು ಈ ಸಮಿತಿಯಲ್ಲಿದ್ದು ತಿಂಗಳಿಗೊಂದು ಸಭೆಗಳನ್ನು ನಡೆಸುತ್ತಿದ್ದಾರೆ. ಕಳೆದ 5 ವರ್ಷಗಳಿಂದ ಪಾನಮುಕ್ತ ನವಜೀವನ ಸಮಿತಿ ಸದಸ್ಯರೇ ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸಿ ಒಟ್ಟು 3 ಮಧ್ಯವರ್ಜನ ಶಿಬಿರ ಹೆಮ್ಮೆಯ ವಿಷಯ. ಅಂದರೆ ನವಜೀವನ ಸಮಿತಿಯ ಸದಸ್ಯರೇ ಅವರದ್ದೇ ಪಾಲ್ಗೊಂಡು ಅವರೇ ಎಲ್ಲ ರೂಪುರೇಷೆಗಳನ್ನು ಮಾಡಿಕೊಂಡು ಸಂಘಟನೆ ಮಾಡಿಕೊಂಡು 3 ಶಿಬಿರಗಳನ್ನು ಅವರೇ ನಡೆಸಿಕೊಂಡು ಬಂದಿರ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕ್ರಮದಲ್ಲಿ ಈಗ ನಾವು ಮಾಡುತ್ತಿರುವಂಥ ಕೆಂಕಳದಲ್ಲಿ ಗೌಡ ಸಮಾಜದಲ್ಲಿ 15ನೇ ತಾರೀಕಿನಂದು ಮಾಡುವಂಥ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಆಗಮಿಸುತ್ತಿರುವುದು ನಮಗೆಲ್ಲರಿಗೂ ಬಹಳ ಸಂತೋಷವನ್ನು ತಂದಿದೆ. ಆದರೆ 15ರ ಗಾಂಧಿ ಜಯಂತಿ 2 ತಾರೀಕು, 16 ತಾರೀಕು ನಾವು ಆಯೋಜನೆ ಮಾಡಿಕೊಂಡು ಬರುವ ಕಾರಣ 15ನೇ ತಾರೀಕು ಕಾವಂದರು ಒಪ್ಪಿದ ಕಾರಣ ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಮಾತ್ರ ಕಾವಂದರು ಭಾಗವಹಿಸುವಂಥದ್ದು ಇದ್ದಾರೆ ಇತ್ತೀಚಿನ ವರ್ಷಗಳಲ್ಲಿ. ಆದ ಕಾರಣ ಅದು ಪುತ್ತೂರಿಗೆ ನಮಗೆ ಬರುವಂಥ ಯೋಗ ಬಂದಿದೆ. ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಪದ್ಮನಾಭ ಶೆಟ್ಟಿ ವಹಿಸಿಕೊಳ್ಳಲಿದ್ದಾರೆ. ಆಶಯ ಭಾಷಣವನ್ನು ಅನಿಲ್ ಕುಮಾರ್ ಎಸ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಡಿ ಅವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳ ಇವರು ವಹಿಸಿಕೊಳ್ಳ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಅಶೋಕ್ ಕುಮಾರ್ ರೈ ಅವರು, ಮಾನ್ಯ ಶಾಸಕರು, ಪುತ್ತೂರು ವಿಧಾನ ಕ್ಷೇತ್ರ, ಮತ್ತು ಕಿಶೋರ್ ಕುಮಾರ್ ಕೊಟ್ಟಾಡಿ ಅವರು, ಮಾನ್ಯ MLC ಅವರು ಈ ಒಂದು ಕಾರ್ಯಕ್ರಮದ ಅತಿಥಿಯಾಗಿ ಭಾಗವಹಿಸುವುದರೊಂದಿಗೆ ನಟರಾಜ ಬಾದಾಮಿ, ರಾಜ್ಯ ಸಂಘಟನಾಧ್ಯಕ್ಷರು, ಜಿಲ್ಲಾ ರಾಜ್ಯಾಧ್ಯಕ್ಷರಾದಂಥ ನಟರಾಜ ಬಾದಾಮಿ ಅವರು ಮತ್ತು ಡಾಕ್ಟರ್ ಶ್ರೀನಿವಾಸ್ ಭಟ್ ಮನೋತಜ್ಞರು, ಅಂದರೆ ಈ ಜನಜಾಗೃತಿ ವೇದಿಕೆಯ ಒಬ್ಬ ಟ್ರಸ್ಟಿಗಳು ಕೂಡ ಅವರು ಆಗಿದ್ದಾರೆ, ಅವರು ಭಾಗವಹಿಸುತ್ತಿದ್ದಾರೆ. ಗೌರವ ಉಪಸ್ಥಿತಿ ಶ್ರೀಮತಿ ಲೀಲಾವತಿ ಅಣ್ಣನಾಯಕರು, ಮಾನ್ಯ ಅಧ್ಯಕ್ಷರು, ನಗರಸಭೆ ಪುತ್ತೂರು, ವಸಂತ ಸಾಲಿಯನ್ನವರು ಈ ಜನಜಾಗೃತಿಯ ಸ್ಥಾಪಕ ಅಧ್ಯಕ್ಷರು, ಈಶ್ವರ ಭಟ್ ಅಂಜಿಗುಂಟೆ ಅಧ್ಯಕ್ಷರು, ಮಹತ್ವಬಾರ ಮಾರ್ಗದರ್ಶಕ ಪುತ್ತೂರು, RB Hebballi ಉದ್ಯಮಗಳು ಅವರು ಬೊಂಬೈಯಿಂದ ಪ್ರತಿ ವರ್ಷ ಒಂದು ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಲೋಕಶೆಟ್ಟಿಯವರು ತಾಲೂಕಿನ ಅತಿ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು, ವಿವೇಕ್ VS ಪ್ರಾದೇಶಿಕ ನಿರ್ದೇಶಕರು, ಜನಜಾಗೃತಿ ವೇದಿಕೆ ಪ್ರಾದೇಶಿಕ ವಿಭಾಗ ಧರ್ಮಸ್ಥಳ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ರಾಜ್ಯ ಕಾರ್ಯದರ್ಶಿಗಳು ಕೂಡ ಆಗಿದ್ದಾರೆ. ಆನಂದ ಸರ್ನವರು ಪ್ರಾದೇಶಿಕ ನಿರ್ದೇಶಕರಾಗಿದ್ದಾರೆ, ಕರಾವಳಿ ಪ್ರಾದೇಶಿಕ ವಿಭಾಗ ಉಡುಪಿ, ಇವರೆಲ್ಲ ಭಾಗವಹಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವು ಅತ್ಯಂತ ಯಶಸ್ವಿ ಆಗಬೇಕು, ಇದನ್ನು ಸಮಾಜಕ್ಕೆ ಮುಟ್ಟಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಸಮಾಜಕ್ಕೆ ಈ ಒಂದು ಸಮಾಜಮುಖಿ ಕಾರ್ಯಕ್ರಮದ ವರದಿಯನ್ನು ತಾವುಗಳು ಸಲ್ಲಿಸಬೇಕು, ನೀಡಬೇಕು ಅನ್ನುವಂಥ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತೇವೆ.